A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರಿ ಸರಿ ಸರಿ.
ಏ, ಮಂದಿ ಹತ್ಬಿಟ್ರಲ್ಲ.
ಆದರೆ ಇದು ಏನಪ್ಪ ಅಂದ್ರೆ ಖರ್ಗೆ ಅವರು ಮತ್ತು ರಾಯರೆಡ್ಡಿ ಸಾಹೇಬರ ಸತತ ಪ್ರಯತ್ನದಿಂದ ಇವತ್ತು ರೈಲ್ವೆ ಉದ್ಘಾಟನೆ ಆಗೈತಿ. ಇದು ಎಲ್ಲರಿಗೂ ಕೂಡ ಈ ಭಾಗದ ಹೈದರಾಬಾದ್ ಕರ್ನಾಟಕ ಜನರಿಗೆ ಖುಷಿ ವಿಚಾರ. ಅದರಲ್ಲಿ ವಿಶೇಷವಾಗಿ ನಮ್ಮ ಯಲಬುರ್ಗಿ ತಾಲೂಕು ಜನರು ಹೆಚ್ಚು ಹುಬ್ಳಿ ಅವಲಂಬನೆ ಆಗಿದ್ದಾರೆ. ಎಲ್ಲ ವ್ಯಾಪಾರ ವ್ಯವಹಾರ ದವಾಖಾನೆ ವಿಷಯದಲ್ಲಿ ಇದು ಎಲ್ಲರಿಗೂ ಕೂಡ ಅತಿ ಹೆಚ್ಚು ಅನುಕೂಲ ಆಗೈತಿ. ಇದು ಎಲ್ಲರ ಪರವಾಗಿ ಕೂಡ ನಾವು ರಾಯರೆಡ್ಡಿ ಸಾಹೇಬರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ರಾಯರೆಡ್ಡಿ ಸಾಹೇಬರು ಈ ರೈಲ್ವೆ ತಂದಕ್ಕಾಗಿ, ರೈಲ್ವೆ ಇವತ್ತಿನ ದಿನ ಉದ್ಘಾಟನೆ ಮಾಡಿದ್ದಕ್ಕಾಗಲಿ, ವ್ಯಾಪಾರಸ್ಥರಿಗೆ ಮತ್ತು ಸಾರ್ವಜನಿಕರಿಗೂ ಎಲ್ಲ ರಂಗದ ಸಾರ್ವಜನಿಕರಿಗೆ ಒಳ್ಳೆಯದಾಗಿ, ಈ ಒಂದು ಎಲ್ಲ ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಈ ರೈಲ್ವೆ ಅನುಕೂಲವಾಗಿರ್ತದೆ ಅಂತಂದು ಈ ಮೂಲಕ ರಾಯರೆಡ್ಡಿ ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ರೈತ ಸಂಘದಿಂದ ಇಚ್ಛೆ ಪಡ್ತಾ ಇದ್ದೀವಿ.